ಇಲ್ಲಿವರೆಗೂ ಎಷ್ಟು ಸಂಖ್ಯೆಯ ಹಾಡುಗಳು ನಿಮ್ಮ ತೆಕ್ಕೆಲಿದಾವೆ ಸರ್?
ಮಾರ್ಗದರ್ಶನ ಮಾಡೋರು ಇರ್ಲಿಲ್ಲ, ನಿಮ್ ಬೆನ್ ತಟ್ಟೋರು ಇರ್ಲಿಲ್ಲ, ನಾನು ಇದ್ದೀನಪ್ಪ ನೀನು ಹೋಗು ಅಂತ ಹೇಳೋರು ಇರ್ಲಿಲ್ಲ ಅವಾಗ. ಒಂದು ನಮ್ಮ ಇತಿಹಾಸವನ್ನು ಚೇಂಜ್ ಮಾಡಿದ್ರು ಪ್ರೇಮಲೋಕ ಎಲ್ಲ. HAMSALEKHAji LAHARI ಕಾಂಬಿನೇಷನ್. kannada ಮಾತಾಡೋಕೆ ಬರುತ್ತಾ ಇಲ್ಲ ಅಹಂಕಾರದಲ್ಲಿ ಮಾತಾಡ್ತಾರೆ ಗೊತ್ತಿಲ್ಲ ನನಗೆ. ತಾಯಿ ತಾಯಿ ಅಂತ ಒಪ್ಕೋಬೇಕಲ್ಲ ಸರ್, ಮಲತಾಯಿನ ಮಲತಾಯಿ ಅಂತ ಒಪ್ಕೋಬೇಕಾಗ್ತದೆ. ಹೀರೋಯಿನ್ KUSHBU ಅವರು ಎಲ್ಲಿ ಕುಂಡಿಸ್ ಗೊತ್ತಾ, ನಾನು ಪಕ್ಕ ಕುಡಿಸ್ಬಿಟ್ಟು ಬೇಗ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಸರ್, ಈಗ ನೈನ್ಟೀನ್ ಏಯ್ಟೀಸಿಂದ ನೀವು ಬಂದ್ರಿ, ಬಟ್ ಆ ಮಧ್ಯದ ಆರು ವರ್ಷ ನಿಮ್ಮ ಅಣ್ಣವರ ಓಡಾಟ, ಆ ಹೋರಾಟ, ಆ ಒಂದು ಕನ್ವಿಕ್ಷನ್ನು ಹೇಗಿತ್ತು ಸರ್ ನೀವು ಅಬ್ಸರ್ವ್ ಮಾಡ್ದಂಗೆ?
ಸೈಕಲ್ನಲ್ಲಿ ಕ್ಯಾಸೆಟ್ಗಳನ್ನು ತಗೊಂಡೋಗಿ ಲೂನಾ, ಅದಾದಮೇಲೆ T N A thirty six sixty two Bajaj Chetak, ಇವತ್ತಿಗೂ ಜ್ಞಾಪಕ ಇದೆ ಸರ್ ನನಗೆ.
ಹ್ಮ್. wow! ಹ್ಮ್.
ಅವತ್ತೇ ಸ್ಟಾರ್ಟ್ ಆಗಿತ್ತು.
ಹ್ಮ್ ಹ್ಮ್
ಅಲ್ಲಿಗೆಲ್ಲ ತೊಗೊಂಡು ಅವರೇ ಅವರೇ ತಯಾರು ಮಾಡಿ ಅವರೇ ಡೆಲಿವರಿ ಕೊಡೋರು.
ಓಕೆ.
ಹಂಗೆ ಕಟ್ಟಿದ್ ಬದುಕು ಸರ್ ಅವರು, ಅವರೇ ಎಲ್ಲ ಮಾಡಿದ್ದು. ಹಣಕಾಸು ಸಹಾಯ ಮಾಡುವಂಥ ಶಕ್ತಿ ಇರಲಿಲ್ಲ.
ಮಾಡೋದು. ಹ್ಮ್
ಪ್ರತಿಯೊಬ್ಬರಿಗೂ ತೊಂದರೆ ಇತ್ತು.
ಹ್ಮ್
ಆ ತೊಂದರೆ ಅನ್ನೋದು ಜಾಸ್ತಿ ಇದ್ರು ಅವಾಗ. ನೀವು ಏನೇ ಮಾಡ್ಬೇಕು ಅಂದ್ರೂ ಕೂಡ ಹಣ ಬೇಕು, ಹಣ ಬೇಕು ಅಂದ್ರೆ ಇಲ್ಲಿಗೆ ಬರುತ್ತೆ.
ಹ್ಮ್ ಹ್ಮ್
ಬಟ್ ನಮಗೆ ಸಪೋರ್ಟ್ ಮಾಡಿದಂಥ ಜನಕ್ಕೆ ನಾವು ಚಿರಋಣಿ ಆಗಿದೆ.
ಹ್ಮ್
ಹಿಂಗೆ ಅಂದ್ರೆ ಸ್ನೇಹಿತರು ಬಹಳ ಜನ ಆರ್ಥಿಕವಾಗಿ ಸಹಾಯ ಮಾಡಿದ್ರು.
ಹ್ಮ್
ಸ್ಕಿಲ್ ಇಂಡಿಯಾ
ಹ್ಮ್
ಇವತ್ತಿದೆ ಸರ್, ಅವತ್ತು ಸ್ಕಿಲ್ ಇತ್ತು, ಇಲ್ಲ ಅಂತಲ್ಲ.
ನಿಜ.
ಮಾರ್ಗದರ್ಶನ ಮಾಡೋರು ಇರ್ಲಿಲ್ಲ, ನಿಮ್ ಬೆನ್ ತಟ್ಟೋರು ಇರ್ಲಿಲ್ಲ, ನಾನು ಇದ್ದೀನಪ್ಪ ನೀನು ಹೋಗು ಅಂತ ಹೇಳೋರು ಇರ್ಲಿಲ್ಲ ಅವಾಗ.
ಮಾರ್ಗದರ್ಶನ ಇರಲಿಲ್ಲ. ಹ್ಮ್ ಹ್ಮ್ ಹ್ಮ್
ನಿಮ್ಮ ಮಾರ್ಗವನ್ನು ನೀವೇ ಹಾಕೋಬೇಕು,
ನಿಜ.
ಆ ಮಾರ್ಗದಲ್ಲಿ ಆಮೇಲೆ ನೀವೇ ದಾರಿ ಮಾಡ್ಕೊಂಡು ಆ ದಾರಿಯಲ್ಲಿ ನೀವು ಹೋಗ್ಬೇಕು, ಅಲ್ಲಿ ಏನಾದ್ರು ನೀವೇ ನೋಡ್ಕೋಬೇಕು, ನಿಮ್ ಬದುಕ ನೀವೇ ಕಟ್ಕೋಬೇಕಷ್ಟೇ.
ಹ್ಮ್ ಹ್ಮ್ ನೋಡ್ಕೋಬೇಕು. ಹೌದು.
ಇವಾಗ ಈ ಎಜುಕೇಶನ್ ಫೆಸ್ಟ್ ಅದಕ್ಕೆಲ್ಲ ಹೋಗ್ತೀನಲ್ಲ ನೋಡ್ಲಿಕ್ಕೆ, ನಾನು ಗೆಸ್ಟ್ ಆಗಿ ಕರೀತಾರೆ, ಬಹಳ ಖುಷಿ ಆಗ್ತದೆ ನನಗೆ.
ಹಾ.
ಅಂದ್ರೆ ಏನೇನು ಆಪ್ಷನ್ಸ್ ಇದೆ ಸರ್, ಸಾವಿರ ದಾರಿ ಇದೆ ಇವಾಗ.
ಹೌದು ಹೌದು. ನಿಜ.
ಅಂದ್ರೆ ಸಾಧನೆ ಮಾಡಿ ಗುರಿ ಇದ್ರೆ ಗ್ಯಾರಂಟಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಇವತ್ತಿನ ಪರಿಸ್ಥಿತಿಗೆ, ಇವತ್ತಿರೋ ನಾಲೆಜ್ಗೆ, ಇವತ್ತಿರೋ ನಿಮಗೆ ಫೆಸಿಲಿಟೀಸ್ಗೆ.
ಹೌದು ಹೌದು ಹೌದು.
ಬಟ್ ಅವತ್ತು ಆ ಆ ಪರಿಸ್ಥಿತಿ ಇರಲಿಲ್ಲ.
ಇಲ್ಲ.
ಅವತ್ತು ನೀನು ಕಷ್ಟಪಡು, ಅವತ್ತೇನು ಬರ್ತದೋ ಅದು ತಗೋ, ಅದು ತಿನ್ನು, ಸಂಸಾರ ಮಾಡು.
ನಿಜ ನಿಜ.
ಸರ್, ಅದು ಅಂದರೆ ಎಪ್ಪತ್ನಾಲ್ಕರಿಂದ ಎಂಬತ್ತರ ಮಧ್ಯೆ ನೀವು ನಿಮ್ಮ ಸಂಸ್ಥೆಯ ಬಗ್ಗೆ ಒಬ್ಬ ಕುಟುಂಬದವನಾಗೆಲ್ಲ ಆಚೆ ಕಡೆಯಿಂದ ಹೆಂಗಿತ್ತು ಸರ್? ಏ LAHARI ಅಂತ ಒಂದೇನೋ ಸಂಸ್ಥೆ ಬಂದಿದೆ, AUDIO ಬರ್ತಿದೆ, ಹಿಂಗೆ ಕೇಳ್ತಿದ್ದೆ, ಹಿಂಗೆ ಕೇಳಿ ಆ ಒಂದು ಸೆಲೆಬ್ರೇಷನ್ ಮಾಡಿದ್ದು ನೀವು ಯಾವ ಪರ್ಸ್ಪೆಕ್ಟಿವ್ ನೋಡ್ತಾ ಇದ್ರಿ
ಯಾ ಬೆಳಕು ಯಾವ ಥರ ಬೆಳಕು ಅಂತ ಗೊತ್ತಾ ಗೊತ್ತಾಗ್ಬಿಟ್ರೆ ಅದು ಗೊತ್ತಾಗ್ಬಿಡುತ್ತೆ. ಹದಿನೈದು ಹದಿನಾರು ವರ್ಷ ನನಗೆ, ಇವಾಗ ಅರವತ್ತು, ಸಮಸ್ಯೆ ಇವಾಗ ಐವತ್ತು, ಲೆಕ್ಕ ಹಾಕೊಳ್ಳಿ ನನ್ನ ಪರಿಸ್ಥಿತಿ ಹೆಂಗಿರ್ಬೇಕು, ಏನು ಗೊತ್ತಿಲ್ಲ ನನಗೆ. ನಮಗೆ ಕೇಂಬ್ರಿಡ್ಜಾ, ಆಕ್ಸ್ಫರ್ಡಾ ಇಲ್ಲ.
ಸರ್? ನೀವು kannada ದ ಬ್ರಿಡ್ಜ್ ಸರ್.
ಚೆನ್ನಾಗಿ ಹೇಳಿದ್ರಿ, ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ ಏನಾಗ್ಬಿಡ್ತು ಆ ಪರಿಸ್ಥಿತಿನಲ್ಲಿ ನಾನು ಗಾಂಧಿನಗರದಲ್ಲಿ ಕಚೇರಿ ಇತ್ತು ಸರ್. ಬೇಸಿಗೆ ರಜೆ ಬಂದಾಗ ಫಸ್ಟ್ ಪಿ ಯು ಸಿ ಆಚಾರ್ಯ ಪಾಠಶಾಲೆಯಲ್ಲಿ ಇದ್ದೆ ನಾನು, A P S product ನಾನು.
A P S
ರಜನಿಕಾಂತ್ ಸರ್ ಅಲ್ಲೇ ಓದಿದ್ದು, ಉಪೇಂದ್ರ ಅಲ್ಲೇ ಓದಿದ್ದು. ನಾವು ಇವಾಗೆಲ್ಲ ಗೊತ್ತಾಗ್ತದೆ ನಾವೆಲ್ಲ ಅಲ್ಲಿ ಓದಿದ್ದೀವಿ ಅಂತ. ನಾನು ಬಂದ್ಬಿಟ್ಟು ಹಿಂದಿಲಿ ಮಾತಾಡಿದ್ರೆ ನಾನು ಅಚ್ಚ ಅನ್ನೋ ವರ್ಡ್ ಬಿಟ್ಟರೆ ಯಾವ ವರ್ಡೇ ಗೊತ್ತಿಲ್ಲ. ಫಸ್ಟ್ ನಾನು ಹಿಂದಿಲಿ ಕಲ್ತಿದ್ದು ಅಚ್ಚ.
Sir actually perfect word sir ಅದು. ಅಚ್ಚ ಈಗ ಅಚ್ಚೆ.
ಅಚ್ಚೆ ಅಚ್ಚೆ ಈಗ ಸತ್ಯ. ಆಮೇಲೆ ನೋಡಿದೆ ಇದು ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ಜೀವನದಲ್ಲಿ, ಎಲ್ಲ ಕಲಿಬೇಕಾದ್ರು ಕಲಿದೇ ಇದ್ರೆ ಬಹಳ ಎಫೆಕ್ಟ್ ಆಗ್ತದೆ ಅಂತ ಅಂದ್ಬಿಟ್ಟು ಸಮಾಜದಿಂದನೇ ಕಲಿತೆ ಸರ್. ಒಂದೊಂದು ಪದ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಪದ ಜೋಡಿಕೆ ಪದ ಜೋಡಿಕೆ ಆಗ್ತಾ ಆಗ್ತಾ ಇವಾಗ ಒಂದು ಏಳು ಭಾಷೆ ಮಾತಾಡ್ತೀನಿ.
ಏ ಅಂದರೆ ಇಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತಿರ್ತೀವಿ, ಪ್ಯಾ ಪ್ಯಾನ್ ಇಂಡಿಯಾ ವೇಲು ಸರ್.
ದೊಡ್ಡ ಮಾತು ಇಲ್ಲ ಸರ್. ಯಾ ಬದುಕು ನಾವು ಕಲಿಬೇಕು ಅಂತಂದ್ರೆ ಕಲಿಸುತ್ತೆ ಸರ್.
ಎಲ್ಲ ಕಲಿಸಿದ್ವಿ.
ನಮ್ಗೆ ಆಸಕ್ತಿ ಇರಬೇಕು, ತವಕ ಇರಬೇಕು, ಕಿಚ್ಚಿರ್ಬೇಕು, ಹೇಗೆ ಸಾಧ್ಯ ಮಾಡಬೇಕು, ಕಲಿಬೇಕು. ಇದಿದ್ರೆ ಖಂಡಿತ ಕಲಿತೀವಿ, ಖಂಡಿತ ಮೇಲೆ ಬರ್ತೀವಿ. ನಿಧಾನ ಆಗ್ಬೋದು, ಸ್ವಲ್ಪ ನಿಧಾನ ಆಗ್ಬೋದು. ಯಾಕಂದರೆ ಯಾವುದೂ ಓವರ್ ನೈಟು ಮಾಡೋಕ್ಕಾಗಲ್ಲ ಸರ್. ರಾತ್ರೋರಾತ್ರಿ ರಾತ್ರೋರಾತ್ರಿ ಆದವರೆಲ್ಲ ನೀವು ನೋಡಿರ್ತೀರ, ರಾತ್ರೋರಾತ್ರಿನೇ ಆಗ್ಬಿಟ್ಟು ಬೆಳಿಗ್ಗೆ ಆಗೋಷ್ಟರಲ್ಲಿ ಗಾಯಬಾಗ್ಬಿಟ್ಟಿರ್ತಾರೆ.
ಹೌದು, ಅದೇ ಕಳೆದೋಗಿರ್ತಾರೆ ಸರ್.
ಅದಾಗಲ್ಲ ಅದು.
ನೀವು ಕಂಡಂಗೆ ಎಂಬತ್ತರಲ್ಲಿ ನೀವು ಕಂಡ LAHARI ಸಂಸ್ಥೆ, ಎಂಬತ್ತೈದರಲ್ಲಿ ನೀವು ಕಂಡ LAHARI ಸಂಸ್ಥೆ, ತೊಂಬತ್ತರಲ್ಲಿ ಕಂಡ ಸಂಸ್ಥೆ, ಅಂದರೆ ಈ ಮೂರು ಪೇಸು ಒಂದು ಡ್ರಾಸ್ಟಿಕ್ ಆದಂಥ ಒಂದು ಪರಿವರ್ತನೆಯನ್ನು ಕೊಟ್ಟಿತ್ತಂತೆ LAHARIಗೆ ನಾನು ಕೇಳ್ದಂಗೆ. ಅದು ನಿಮ್ಮ ಪಾಯಿಂಟ್ ಆಫ್ ಹೇಗೆ ಸರ್?
ಸತ್ಯ ಸರ್, ನಿಜ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್.
ಎಂಬತ್ತು, ಎಂಬತ್ತೈದು, ತೊಂಬತ್ತು.
ಯಾಕಂದರೆ ಒಂದು ನಮ್ಮ ಇತಿಹಾಸವನ್ನು ಚೇಂಜ್ ಮಾಡಿದ್ರು ಪ್ರೇಮಲೋಕ, ಎಲ್ಲದರಲ್ಲೂ ಹೇಳಿದ್ದೀನಿ.
ಎಸ್, ಇಲ್ಲಿ ಇಟ್ಕೊಂಡು ಸರ್ ನಾನು ಅದಕ್ಕೆ.
ಹಾಂ, ಪ್ರೇಮಲೋಕ ನಮ್ಮ ಇಡೀ LAHARI ಸಂಸ್ಥೆಯ ಮತ್ತು ನಮ್ಮ ಕುಟುಂಬ ಇಡೀ ಡೈಮೆನ್ಷನ್ ಚೇಂಜ್ ಆಗೋಯ್ತು ಪ್ರೇಮಲೋಕದಿಂದ. ಆ ಯಶಸ್ಸು ಅದಾದಮೇಲೆ ರಣಧೀರ, ಯುದ್ಧಕಾಂಡ, ಯುಗಪುರುಷ, ಶಾಂತಿಕ್ರಾಂತಿ, ಅವಳೇ ನನ್ನ ಹೆಂಡತಿ, ಅಂಜದ ಗಂಡು ಎಲ್ಲ ಕಾ Eshwari films LAHARI combination, Hamsalekhaji LAHARI combination, ಅದು ಒಂಥರ ಸುವರ್ಣಯುಗ ಸರ್.
ಅಂಜದ ಗಂಡು
ಭಾಳ ಭಾಳ ಜನಕ್ಕೆ ಇದು ಏನ್ರಿ ಆಗ್ತಾಯಿದೆ ಅನ್ಸುವ ಹಂಗನ್ಸ್ಬಿಡ್ತು. So that was a fantastic time. ಅದಾದಮೇಲೆ ಬದಲಾವಣೆಗಳು ಬಂತು, ಹೊಸ ಹೊಸ ಸಂಗೀತ ನಿರ್ದೇಶಕರು ಬಂದರು, ನಾವು ಅಕ್ಸೆಪ್ಟ್ ಮಾಡಿದ್ವು. ನಾವು ಯಾರಿಗೂ ಕೂಡ ಇವತ್ತಿಗೂ ಕೂಡ ಯಾರೇ ಹೊಸಬ್ರು ಬರಲಿ, ಹೊಸಬ್ರು ಅಂತ ನಾವು ಟ್ರೀಟ್ ಮಾಡಲ್ಲ ಅವ್ರಿಗೆ. ಹೆಸರು ಮಾಡಿದವ್ರಿಗೂ ಅಷ್ಟೇ, ಹೆಸರು ಮಾಡೋಕ್ಕೆ ಬಂದಿರೋರ್ಗೂ ಅಷ್ಟೇ. ನಮ್ಮ ಸಂಸ್ಥೆಯಲ್ಲಿ ಹೊಸ ನಿರ್ಮಾಪಕರಿಗೂ ಅಷ್ಟೇ, ಹೊಸ ನಟ ನಟಿಯರಿಗೂ ಅಷ್ಟೇ, ಅದೇ ಗೌರವ, ಅದೇ ಸ್ವರ ಸಂಯೋಜನೆ. ಯಾರೇ ಸಂಗೀತ ನಿರ್ದೇಶಕರು ಹೊಸಬ್ರು ಬರಲಿ, ಹೊಸಬ್ರು ಅಂತ ಟ್ರೀಟ್ ಮಾಡಲ್ಲ ಅವ್ರಿಗೆ, ಅದೇ ರೀತಿ ಮನೆ ಹಾಕ್ತೀವಿ, ಟ್ರೀಟ್ ಮಾಡ್ತೀವಿ. ಯಾಕಂದರೆ ಹುಟ್ಟದನೇ ಯಾರೂ ದೊಡ್ಡ ಹೆಸರು ಮಾಡಲಿಲ್ಲ ಸರ್, ಹುಟ್ಟದನೇ ಯಾರೂ ದೊಡ್ಡ ದೊಡ್ಡ ಸಂಗೀತ ನಿರ್ದೇಶಕರಾಗಲಿಲ್ಲ, ದೊಡ್ಡ ಸ್ಟಾರ್ ಆಗಲಿಲ್ಲ. ಹುಟ್ಟಿದಾಗ ಏನಿದ್ರು ಅವ್ರ ತಾಯಿ ಹೊಟ್ಟೆನಲ್ಲಿ ಸ್ಟಾರ್ ಆಗಿ ಬಂದಿರೋದು. ಅದಾದಮೇಲೆ ಬೆಳೀತಾ ಬೆಳೀತಾ ನೀವು ಸ್ಟಾರ್ ಆಗಿದ್ದೀರಾ, ಬೆಳೀತಾ ಬೆಳೀತಾ ಸಂಗೀತ ನಿರ್ದೇಶಕರಾಗಿದ್ದೀರಾ, ಬೆಳೀತಾ ಬೆಳೀತಾ ನೀವು ಏನೇನು ಆಗಿರ್ಬೋದು. ನೀವು ಬೆಳೆದು ಬಂದ ದಾರಿನಲ್ಲಿ ಅದನ್ನು ನೀವು ಮೇಲೆ ಹೋಗ್ತಾ ಇರ್ತೀರಿ. ಅದು ಬಿಟ್ಟರೆ ಎತ್ಕೋತಾರೆ, ಓ ಈ ಬಾನ್ ರಿಚ್ ಅಂತ ಹೇಳ್ತಾರೆ ನೋಡಿ ಕೆಲವರು, ಆಗರ್ಭ ಶ್ರೀಮಂತರು ಅಂತ.
ಹ್ಞೂ ಹೌದು,
ಯಾರೂ ಇಲ್ಲ, ಎಲ್ಲ ಗರ್ಭದಲ್ಲೇ ಬರೋದು.
ಗರ್ಭದಿಂದ ಬಂದ ನಂತರ
ಓ ಬಾನ್ ರಿಚ್ ಏನಿದು ಚಿನ್ನದ ತಟ್ಟೆಯಲ್ಲೇ ಹುಟ್ಟಿದ್ವಿ, ಅಲ್ಲಿ ಎಲ್ಲ ಚಿನ್ನದ ತಟ್ಟೆಯಲ್ಲಿ ಹುಟ್ಟಿ ನೋಡಿದ್ದಾರೆ ಹೇಳ್ತಾರೆ.
ನಾನು ಇಲ್ಲ ಸರ್.
ಏನ್ ಮಾತಾಡ್ತಾರೆ ಇದು? kannada ಮಾತಾಡೋಕೆ ಬರುತ್ತಾ ಇಲ್ಲ ಅಹಂಕಾರದಲ್ಲಿ ಮಾತಾಡ್ತಾರೆ ಗೊತ್ತಿಲ್ಲ ನನಗೆ. ಚಿನ್ನದ ತಟ್ಟೆಯಲ್ಲಿ ಏನ್ರಿ ಅರ್ಥ? ಚಿನ್ನದ ತಟ್ಟೆಯಲ್ಲಿ ಹೆಂಗ್ರಿ ಹುಡ್ತೀರಾ? ತಾಯಿ ಗರ್ಭದಲ್ಲಿ ಹುಟ್ಟೋದು. ಹ್ಮ್ ಬೆಳ್ಳಿ ಇದನ್ನಲ್ಲೇ ನೀರು ಕುಡಿದಿದ್ದು ಒಳ್ಳೆ ಕತೆ ಆಯ್ತು. ತಾಯಿ ಎದೆ ಹಾಲು ಕುಡಿದವ್ರಿ ಫಸ್ಟು. ವಿಚಾರವಾದಿಗಳು, ಅವಿಚಾರವಾದಿಗಳು, ವಿದ್ಯಾವಂತರು, ಅವಿದ್ಯಾವಂತರು. ನನಗೆ ಕನ್ಫ್ಯೂಸ್ ಆಗ್ಬಿಡ್ತೀನಿ ಕೆಲವು ಟೈಮಲ್ಲಿ, ನಗು ಬರುತ್ತೆ, ಸುಮ್ಮನೆ ಹೋಗ್ಬಿಡ್ತೀನಿ ನಾನು.
ಸರ್, ಈಗ ನೀವು ಮಾತಾಡ್ತಾ ಒಂದು ಮಾತಂದರೆ ಅಂದರೆ ನಮ್ಮ ಸಂಸ್ಥೆ ಯಾವತ್ತೂ ಹೊಸಬರು ಹಳಬರು ಎಕ್ಸ್ಪೀರಿಯನ್ಸ್ ಇರೋರು ಇಲ್ಲ ಅನ್ನೋದನ್ನು ಕನ್ಸಿಡರ್ ಮಾಡಿಲ್ಲ, ಎಲ್ರಿಗೂ welcome ಮಾಡಿದೆ ಅಂತಂದ್ರಿ. ಬಟ್ ಎರಡು ಮಾತು ತುಂಬ ನಂಗೆ ಇಷ್ಟ ಆಗಿದ್ದು, LAHARI ಮತ್ತು ಈಶ್ವರಿ ಸಂಸ್ಥೆ ಬಗ್ಗೆ ಹೇಳಿದಂಥ ಮಾತು ನಂಗೆ ಟಚ್ ಆಯಿತು. ಒಂದು, ತುಂಬ ಸಲ ಇದ್ರ ಬಗ್ಗೆ ಮಾತಾಡಿರಿ ನೀವು. ಇದ್ರ ಜೊತೆಗೆ LAHARI ಮತ್ತು HAMSALEKHAಜಿ ಅಂದ್ರಿ ಸರ್, ನಾವು ಅದನ್ನು ಹೊರತುಪಡಿಸಿ ಮಾತಾಡೋಕ್ಕೆ ನನ್ನ ಹತ್ರ ಒಂದೊಂದು ಸರಿ ವಿಷಯಗಳೇ ಬರಲ್ಲ ಸರ್. ಅಂದರೆ ಅಷ್ಟು ಜೆನ್ಯೂನ್ ಆಗಿ ನೀವು ಹೇಳಿದ್ರಿ, ಅಂದರೆ ಸಕ್ಸಸ್ ರೇಷಿಯೋ ಕಂಡಂಥ ವಿಚಾರ
ತಾಯಿ ತಾಯಿ ಅಂತ ಒಪ್ಕೋಬೇಕಲ್ಲ ಸರ್, ಮಲತಾಯಿನ ಮಲತಾಯಿ ಅಂತಾನೆ ಒಪ್ಕೋಬೇಕಾಗ್ತದೆ. ಸೊ ಹಾಗಾಗಿ ಪ್ರೇಮಲೋಕವನ್ನ ಈ LAHARI ಸಂಸ್ಥೆ ಇಂಡಿಯಾ ನೂರು ವರ್ಷ ಅಲ್ಲ, ಇನ್ನೂರು ವರ್ಷ LAHARI VELU ಇಲ್ಲದೆ ಇರ್ಬೋದು, LAHARI ಸಂಸ್ಥೆ ಇರುತ್ತೆ.
ಇತಿಹಾಸದ ಪುಟದಲ್ಲಿ ಶಾಶ್ವತವಾಗಿರುತ್ತೆ.
ಇತಿಹಾಸ ಈ ಇತಿಹಾಸನ ಯಾರು ತಿದ್ಲಿಕ್ಕಾಗಲ್ಲ ಸರ್. ಜಾತಕ ತಿದ್ಬೋದು, ಇತಿಹಾಸ ತಿದ್ದಕ್ಕಾಗಲ್ಲ. ಜಾತಕ ನಂಗೆ ಹೆಂಗ್ ಬೇಕೋ, ಕೆಲವರು ಟೈಮಿಗೆ ಚೇಂಜ್ ಮಾಡ್ಬಿಡ್ತಾರಂತೆ, ನಕ್ಷತ್ರ ಚೇಂಜ್ ಮಾಡ್ಬಿಡ್ತಾರಂತೆ, ಮದುವೆ ಮ್ಯಾಚ್ ಆಗ್ಬೇಕು ಅಂತ ಅಂತ ಜನಗಳಿದ್ದಾರೆ ಇವಾಗ.
ಹೌದೌದು ಹೌದೌದು ಹೌದು ಹೌದು
ಹಾ, ಏನೇ ಚೇಂಜ್ ಮಾಡಿದ್ರು ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ
ಸರ್. ಆ ಟೈಮಲ್ಲಿ ಕನ್ವರ್ಸೇಷನ್ ಹೇಗಿತ್ತು ಸರ್ ನಿಮ್ಮದು ರವಿ ಸರ್ದು, ನಿಮ್ಮದು HAMSALEKHA ಸರ್?
ಸರ್. ನಾನು ಈಗ ಸಿಕ್ಕಾಪಟ್ಟೆ ಕಾಲ ಎಳ್ದಿದ್ದಾರೆ ರವಿ ಸರ್. ಅಯ್ಯೋ, ನಾನು ಹೇಳಿ ಮಾಡಿ ಇನ್ನೋಸೆಂಟ್ ಫೆಲೋ, ಇಷ್ಟು ಮಾತು ಬರ್ತಾ ಇಲ್ಲ, ಮಾತೇ ಆಗ್ತಾ
ಸರ್ ನೀವು ಅಲ್ಲ ಅವ್ರ ಜೊತೆ ಟ್ರಾವೆಲ್ ಮಾಡಿ ನೀವು ಒಂಚೂರು ಆ ಆ ತುಂಟತನ ಕಲೀಲಿಲ್ಲ ಸರ್?
ಅಯ್ಯೋ ತುಂಟತನ ನನಗೆ ಹಿಂಸೆ ಕೊಟ್ಬಿಟ್ಟಿದ್ದಾರೆ. ಈಗಲೂ ಅಷ್ಟೇ, ಅವ್ರ ಹತ್ರ ಮಾತಾಡ್ಬೇಕಂದ್ರೆ ನಮ್ಮ ಚಿನ್ನ ಅಂತಾರೆ. ಇಷ್ಟು ವಯಸ್ಸಾದಿ ಇಷ್ಟೆಲ್ಲ ಆದ್ರೂ ಕೂಡ ನೋಡ್ತೀನಿ ಏನ್ ಡೈಲಾಗ್ ಹೊಡೆದ್ಬಿಡ್ತಾರಪ್ಪ ಇವರು ಅಂತ ಅನ್ಬಿಟ್ಟು.
ಸರ್ ಅವ್ರಂತ ಇರೋದು ನಿಮ್ಮ ಜೊತೆಗಿರೋ ಚಿನ್ನ ಚಿನ್ನ ಚಿನ್ನ.
ಅಯ್ಯೋ ಬಿಡ ಬಿಡ, ನನ್ನಂತೂ ಗೋಳಿ ಕೊಡಿದ್ದಾರೆ. ಒಂದೇ ಒಂದ್ಸಲಿ ಒಂದು ಇನ್ಸಿಡೆಂಟ್ ಆಯ್ತು ಸರ್. ಚಾಮುಂಡೇಶ್ವರಿ ಶೂಟಿಂಗಲ್ಲಿ ರಣಧೀರ ಶೂಟಿಂಗು, ದೊಡ್ಡ ಸೆಟ್ ಹಾಕಿದ್ದಾರೆ. ವೀರಸ್ವಾಮಿ ಸಾಹೇಬ್ರಂಗೆ ಕೂತವ್ರೆ. ಇಮಿಡಿಯೇಟಾಗಿ ಬಂದರು, ಏನಮ್ಮ ಏನು ಸಮಾಚಾರ, ಟಿಪಿಕಲ್ ಸ್ಟೈಲ್ ಅದು. ಹಂಗಂದ್ರು, ಏನಿಲ್ಲ ಸರ್, ಸುಮ್ಮನೆ ಸ್ಟಿಲ್ಸ್ ತೊಗೊಳಕ್ಕೆ ಬಂದೆ, ಅವಾಗೆಲ್ಲ ಸ್ಟಿಲ್ಸ್ ಬೇಕಲ್ಲ. ಹೌದಾ, ಹಾಂ ಒಂದು ನಿಮಿಷ, ಹ್ಞೂ ಅಲ್ಲಿ ಆಲ್ಬಮ್ ಇದೆ, ನೀನು ಟಿಕ್ ಮಾಡಮ್ಮ ಅಂತಂದರು. ಹಂಗನ್ಬಿಟ್ಟು ಸರಿ, ಹೀರೋಯಿನ್ KUSHBU ಅವರು, ಹಾಂ ಶೂಟ್ ಆಯ್ತಲ್ಲ ಕೂತ್ಕೊ ಅಂತಂದರು. ಮತ್ತೆ ಕರಿತೀನಿ ಅಂತ. ಎಲ್ಲಿ ಕುಂಡಿಸ್ ಗೊತ್ತಾ, ನಾನು ಪಕ್ಕ ಕೂತ್ಬಿಟ್ಟು ಬೇಕಾದ್ರೆ ಬೇಕಂತ ಸರ್, ಇದು ಬೇಕಾಗಿತ್ತಾ? ಅವ್ರಿಗೆ ಗೊತ್ತು ನನಗೆ. ನಾನು ಫಸ್ಟ್ ಆಫ್ ಆಲು ಕಾಲೇಜಲ್ಲೂ ಕೂಡ ಹೆಣ್ಮಕ್ಳು ಅಂದರೆ ಭಾಳ ದೂರ, ನನಗೂ ಅದಕ್ಕೆ ಸಂಬಂಧವೇ ಇಲ್ಲ. ನಾನು ಮಾತಾಡ್ತಾನೆ, ಭಾಳ ಶೈ ಕ್ಯಾರೆಕ್ಟರ್ ನಂದು, ಭಾಳ ಶೈ ಕ್ಯಾರೆಕ್ಟ್ರು. ಈಗ ಬಂದು ಕುಂತ್ಬಿಟ್ಟು ನನಗೆ ಎದ್ದೊಳಂಗಿಲ್ಲ, ಮುಖ ಎಲ್ಲ ಕೆಂಪಗಾಗ್ಬಿಟ್ಟಿದೆ, ಇವರು ಬೇಕಂತ ಅಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ಹಾಂ, ನಾನು ಹೊರಡ್ಲ ಅಂದ್ರೆ ಏ ಕೂತ್ಕೊಳ್ಳಿ, ಏ ಅವ್ರಿಗೂ ಹೇಳ್ತಾರೆ ಅಲ್ಲೇ ಕೂತ್ಕೊಂಬ ಅಲ್ಲೇ ಕೂತ್ಕೊಂಬ ಅಂತ. ಕಾಲು ಇಳಿದ್ರು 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 ನನಗೆ ಬಿಟ್ಟರೆ ಸಾಕಪ್ಪ ಅಂತ ನನಗೆ ಬೇಡ ಕತೆ. ಇವರು ಇವತ್ತಿಗೂ ಹೇಳ್ತಾರೆ, ಏನು ಸರ್ ಹಂಗೆ ಮಾಡಿದ್ರಿ ನೀವು ಅಂದ್ರೆ, ತಮಾಷೆಗೆ ಚಿನ್ನ ಅಂತ ಅವ್ರಿಗೆ ತಮಾಷೆ, ನಮಗಿಲ್ಲಿ ಪ್ರಾಣಿ ಸಂಕಟ, ನಮಗಿದೆಲ್ಲ ಭಾಳ ಇದು. ಆವಾಗ ನನಗೆ ರಣಧೀರ ಅಲ್ವ ಸರ್, ರಣಧೀರ ಎಂಬತ್ತೆಂಟು ಎಂಬತ್ತೊಂಬತ್ತು ಅನ್ಕೋತೀನಿ. ಹಾಂ, ಬೇಡ ಸರ್ ನನ್ನ ಕತೆ, ಈ ಥರ ಭಾಳ ಹಿಂಸೆ ಕೊಟ್ಟಿದ್ದಾರೆ ರವಿ ಸರ್ದು. ಮತ್ತೆ ವೆರಿ ಜೋವಿಯಲ್ ಪರ್ಸನ್, ಹಾಳು ಮಾಡೋದು ನಾನು ನಾನು ನೋಡಿಲ್ಲ ಸರ್.
ಅಲ್ಲ ಸರ್, ಅದೇ ಸರ್, ನಾನು ತುಂಬ ಕಡೆ ಮಾತಾಡ್ಬೇಕಾದ್ರೆ ಹೇಳ್ತೀನಿ, ಒಂದಷ್ಟು ಜನ ಹುಟ್ಟಿರೋದೇ ಸಿನಿಮಾಗೋಸ್ಕರ ಅಂತ. LAHARI ಅವರಿಗೆ ಪರ್ಸ್ನಲ್ಲಿ ತುಂಬ ಇಷ್ಟವಾಗುವಂಥ ಒಂದಷ್ಟು ಕಾಡುವಂಥ ಹಾಡುಗಳು ಯಾವ್ದು ಸರ್ ವೇಲು ಸರ್ಗೆ?
ಕಾಣದ ಕಡಲಿಗೆ ಹಂಬಲಿಸಿದೆ ಮನ,
ಹಾಂ, ಅಶ್ವಥ್ ಸಾಹೇಬ್ರದ್ದು
ನಮ್ಮ ಜೀವನನೇ ಅಷ್ಟೇ ಅಲ್ವ ಸರ್.
ಅಲ್ಲ ಸರ್?
ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಇವತ್ತಿಗೂ ಏನೇ ಸಾಧನೆ ಮಾಡಿದ್ರು ಏನೂ ಸಾಧನೆ ಮಾಡಿಲ್ಲ, ಸಾಧನೆ ಮಾಡೋದು ಸಾಕಷ್ಟಿದೆ.
ಹಾಂ, ನಿಜ
ಕಡೇ ಉಸಿರು ಇರೋ ತನಕ ನಾನು ಏನೂ ಮಾಡಿಲ್ಲ, ಇನ್ನು ತವಕ ಇರಬೇಕು, ಹಂಗರ್ ಅಂತ ಹೇಳ್ತೀವಿ, ಹಸಿವು, ಓ ಇನ್ನು ಓ ಅದು ಬಿಟ್ಟಿದ್ದೀನಿ, ಇನ್ನೇನೋ ಮಾಡಬೇಕಾಗಿತ್ತು, ಇನ್ನೇನೋ ಮಾಡಬೇಕಾಗಿತ್ತು ಈ ಕ್ಷೇತ್ರದಲ್ಲಿ.
ನಿಜ
ಅದು ಇಲ್ಲಿ ತನಕ ಇರುತ್ತೆ ಸರ್.
ಹಿಂದೆ
ಇಂದ ಮಾಡಿದವ್ರು ಭಾಳ ಇದ್ದಾರೆ, ನಾವು ಏನೂ ಇಲ್ಲ.
ನಿಜ
ಒಂದು ಸೂಕ್ಷ್ಮ ಜೀವಿ, ಕಣ್ಣಿಗೆ ಕಾಣದಿರೋ ಒಂದು ಸೂಕ್ಷ್ಮ ಜೀವಿ ನಾವು ಅಷ್ಟೇ, ಅಮೀಬ
ಆಮೇ ಹೌದು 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 ಸರ್. ಈಗ ನೀವು ಪರ್ಸ್ನಲಿ ಕಂಡಂಗೆ ಸಿನಿಮಾ ಹಾಡುಗಳು ಜನರನ್ನು ತಲುಪುವುದಕ್ಕೂ, ಭಾವಗೀತೆಗಳು, ಭಕ್ತಿಗೀತೆಗಳು, ಜನಪದ ಗೀತೆಗಳು ತಲುಪುವುದಕ್ಕೂ ಆ ಒಂದು ಮಧ್ಯೆ ಸರ್ ಒಂದು ಲೇಯರ್ ಗ್ಯಾಪ್ ಆಗ್ತಾ ಹೋಗೋದು ಗೊತ್ತಾ? ನೀವು ಕಂಡಂಥ ಸತ್ಯ ಏನು ತಲುಪುವಂಥ ವಿಚಾರಕ್ಕೆ?
ಸರ್. ನೋಡಿ, ಒಂದು ಕರ್ನಾಟಕ ಸಂಗೀತ ಅಂದರೆ ಅದಕ್ಕೆ ಆದ ಕೇಳುಗರಿದ್ದಾರೆ, ಹಾಡುಗ ಹಾಡುಗಾರಿಕೆ ಆಡೋರಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಅಂದರೆ ಅದಕ್ಕೆ ಒಂದು ಕೇಳುಗರು, ಒಂದು ಸೆಕ್ಟರು, ಆಡೋ ಆಡೋಂಥ ಮಹಾನ್ ಭಾವರು ಅದಕ್ಕೆ ಬೇರೆ ಸೆಕ್ಟರ್ ಇರ್ತಾರೆ. ಹಿಂದೂಸ್ತಾನಿ ಕರ್ನಾಟಕದ ತಗೊಳ್ಳಿ, ಗುರು ಶಿಷ್ಯ ಪರಂಪರೆ,
ಎಕ್ಸಾಕ್ಟ್ಲಿ, ಹೌದು,
ಅಲ್ಲಿ ಸಾಧಕರು ಅಂದರೆ ಯಾವ ಗುರುನು ಕರ್ನಾಟಕಲ್ಲಾಗಲಿ ಹಿಂದೂಸ್ತಾನಿ ಆಗಲಿ ಅಷ್ಟು ಬೇಗ ಶಿಷ್ಯನ ಒಪ್ಕೊಳ್ಳಲ್ಲ ಅವರು.
ಒಪ್ಕೊಳ್ಳಲ್ಲ, ಹೌದು ಹೌದು
ಅವರು ಮೂವತ್ತು ವರ್ಷ ಸಾಧನೆ ಮಾಡಿದರೂ ಕೂಡ ಇವ್ ನನ್ನ ಶಿಷ್ಯ ಅಂತ ಹೇಳ್ತಾರೆ ಹೊರತು ಇನ್ನು ನನಗಿಂತ ಚೆನ್ನಾಗಿ ಆಡ್ತಾರೆ ಅಂತ ಯಾವ ಗುರುನೂ ಹೇಳಿಲ್ಲ. ಯಾಕೆ ಹೇಳಲ್ಲ ಅಂದರೆ ಇನ್ನೂ ಪಕ್ವಾಗಲಿ, ಇನ್ನೂ ಚೆನ್ನಾಗಾಡಲಿ, ಆ ಗುರುವಿನ ಶಕ್ತಿಯನ್ನು ಕಂಪ್ಲೀಟ್ ಕೊಟ್ಬಿಟ್ಟಿರ್ತಾರೆ. ನಾನು ಹಿಂದೂಸ್ತಾನಿಲಿ ಬಸವರಾಜ್ ರಾಜ್ಗುರು ಸಾಹೇಬರು ಪದ್ಮಶ್ರೀ, ಅವ್ರ ಹೆಸರುಗಳು ಹೇಳಿದ್ರೇ ಮೈ ರೋಮಾಂಚನ ಆಗ್ತದೆ. ಭೀಮಸೇನ್ ಜೋಶಿ ಸಾಹೇಬರು, ಗಂಗೂಬಾಯಿ ಹಾನಗಲ್ಲಮ್ಮ, ಬಾಲಮುರಳಿ ಕೃಷ್ಣ ಸಾಹೇಬ್ರು, ಯಾವುದು ಕರ್ನಾಟಕದಲ್ಲಿ, ಎಮ್ ಎಲ್ ವಸಂತ್ ಕುಮಾರಿ ಅಮ್ಮ, ಎಂ ಎಸ್ ಸುಬ್ಬಲಕ್ಷ್ಮಿ ಅವರು. ಏನು ಸರ್ ಇದು ಮುತ್ತು ಮಾಣಿಕ್ಯಗಳು ಸರ್. ಇದಕ್ಕೆ ಯಾವುದಕ್ಕೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಜಾನಪದ ಸಂಗೀತ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಕವಾಲಿ ಗೀತೆಗಳು ಸಂಗೀತ, ತತ್ವಪದಗಳು, ದಾಸರ ಪದಗಳು, ಒಂದಲ್ಲ ಎಲ್ಲ ಸಂಗೀತವೇ.
ಸಂಗೀತ ನಿಜ.
ಲೋಕವೇ ಸಂಗೀತ.
ಸಂಗೀತ
ಸಂಗೀತದಲ್ಲಿ ಬೇರೆ ಬೇರೆ ಜಾನರ್ಗಳು,
ಸರ್. ಅಣ್ಣವ್ರ ಹಾಡಲ್ಲ, ನಾದಮಯ ಈ ಲೋಕವೆಲ್ಲ
ಲೋಕವೆಲ್ಲ ಜೀವನ ಚೈತ್ರ ಸತ್ಯನೇ.
ಅಲ್ವಾ ಸರ್?
ಪ್ರತಿಯೊಂದಲ್ಲೂ ನಾದ ಇದೆ. ಅದನ್ನ ನಾವು ಹೆಂಗ್ ಗ್ರಹಿಸ್ತೀವೋ ಆ ಆ ಗ್ರಹಣ ಶಕ್ತಿ ಇದ್ದವರು ಮಾತ್ರ ನಾದ ಗೊತ್ತಾಗುತ್ತೆ ಪ್ರಪಂಚದಲ್ಲಿ.
ಆ ಹಾಡಿಗೆ ಅಣ್ಣವ್ರಿಗೆ ನ್ಯಾಷನಲ್ ಅವಾರ್ಡ್ ಅಲ್ಲ ಸರ್?
ಹೌದು ಸರ್. ಎಂಥ ಅದ್ಭುತವಾದ ಹಾಡು, ಎಂಥ ಆಕ್ಟಿಂಗು, ಎಂಥ ಸಬ್ಜೆಕ್ಟು, ಎಂಥ ಅರ್ಥಪೂರ್ಣವಾದ ಚಿತ್ರ.
ಇವನ್ ಸಾಹಿತ್ಯ ಕೂಡ ಬ್ರಿಲಿಯಂಟ್ ಆ ಸಾಹಿತ್ಯ, ಜೀವನ ಚೈತ್ರ ಅಲ್ಲ ಸರ್?
ಹಾ, ಜೀವನ ಚೈತ್ರ. ಅವ್ರ ಕಾಸ್ಟ್ಯೂಮು ಒಂದು ಸಿಂಪಲ್ಲು ಕುರ್ತಾ, ಸಿಂಪಲ್ ಅಂದ್ರೆ ಸಿಂಪಲ್, ನಿಜವಾದ ಜೀವನದಲ್ಲಿ ಅನುಭೋಗಿಸಿ ಅಂದ್ರೆ ಆ ನಟನೆಯನ್ನ, ಹಾಡನ್ನ, ಆ ಸಬ್ಜೆಕ್ಟನ್ನ
ನಿಜ.
ಆ ವಯಸ್ಸಿಗೆ ಕಂಪ್ಲೀಟಾಗಿ ಹಿಂಗೆ ಹ್ಯಾಕ್ ಮಾಡ್ಬೇಕಂತ ತೋರಿಸಿದಂಥ ಮಹಾನ್
ಹೌದು ಸರ್, ನಟ ಸರ್.
ಅಣ್ಣವರು ಸರ್.
ನಿಜ ಸರ್. ದೇವತಾ ಮನುಷ್ಯ ನಿಮ್ಮ ನಿಮ್ಮ ತೆಕ್ಕೆಯಲ್ಲಿದೆ.
ದೇವತಾ ಮನುಷ್ಯ, ಬಂಗಾರದ ಮನುಷ್ಯ ಆದ್ಮೇಲೆ ದೇವತಾ ಮನುಷ್ಯ ಬಂತು.
ಹಾಂ <laughs> ನಿಜ.
ಬಂಗಾರದ ಮನುಷ್ಯಲ್ಲಿ ಆಗದು ಎಂದು ಕೈ ಕಟ್ಟಿ ಕುಳಿತರೆ ಅದೆಲ್ಲ ತಾನೆ, ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು.
ಹಾಂ, ಹೌದು ಹೌದು ಹೌದು. ಮುಂದೆ ಮಾರ್ಗವು ಉಂಟು ಕೆಚ್ಚದೆ ಇರಬೇಕೆಂದೆಂದು. ಹ್ಞೂ ಸರ್, ನಂಗೆ ಯಾಕೋ ಡೌಟ್, ನನಗೆ ಇವತ್ತು ನಾನೇ ಎಲ್ಲಿ ಇವತ್ತು ಸಿಂಗರ್ ಆಗ್ಬಿಡ್ತೀನಿ ನಿಮ್ಮ ಜೊತೆ ಅಂತ.
ಅದ್ಭುತವಾಗಿ ಹೇಳ್ತೀರಿ ನೀವು. ಕತ್ತಲಾಗದು ಕೆತ್ತಲೆಂದು ಎದೆಗೊಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶ್ವರನ ಬೇಲೂರು ಹಳಬೀಡು.
ಗೊಮ್ಮಟೇಶನ ಈ ನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು.
ಏನ್ ಸಾಹಿತ್ಯ sir Uday Shankar P B Srinivas ಸಾಹೇಬ್ರು ಹೆಂಗ್ ಹಾಡಿದ್ದಾರೆ ಸರ್.
P B Srinivas sir ಹಾಡಿದಲ್ಲ sir? ಹ್ಞೂ
ಏನ್ ಸಾಹಿತ್ಯ ಅಂದ್ರೆ ಇವಾಗ ಇನ್ಸ್ಪೈರ್ ಇನ್ಸ್ಪೈರ್ ಆಗ್ತೀವಿ, ಹಿಂಗೆ ಇದಾಗುತ್ತೆ ಇದೆಲ್ಲ ಹೇಳ್ತಾರಲ್ಲ, ಈ ಹಾಡುಗಳು ಕೇಳಿ ನಾವು ಇನ್ಸ್ಪೈರ್ ಆಗಿದ್ದೀವಿ ಸರ್ ಅವಾಗ.
ಹ್ಞೂ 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 ನಿಜ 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 ನಿಜ. ಇಲ್ಲಿವರೆಗೂ ಎಷ್ಟು ಅಂದರೆ ಸರ್, ನನಗೆ ಕೌಂಟ್ ಮಾಡಿದ್ರೆ ತಪ್ಪಾಗೋಗ್ಬಿಡುತ್ತೆ, ಎಷ್ಟು ಸಂಖ್ಯೆಯ ಹಾಡುಗಳು ನಿಮ್ಮ ತೆಕ್ಕೆಲಿದ್ದಾವೆ ಸರ್?
ಅಕ್ಕಿಯಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ ಹಾಡುಗಳು ಇರ್ಬೋದು ಸರ್. ಅದೊಂದೇ ಸರ್ ನಮ್ಮ ಆಸ್ತಿ, ಅದೇ ಆಸ್ತಿ
ಸರ್ ಸರ್ ಅದೇ ಆಸ್ತಿ, ಅದೇ ನಿಮ್ಮ ಅಸ್ತಿತ್ವ
ಅಷ್ಟೇ. ಅದಿಲ್ಲ ಅಂದ್ರೆ ಸರ್ ನೀವು ನೋಡಿ ಹಾಡುಗಳು ಎಷ್ಟಿದೆ, ಎಷ್ಟು ತಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಬೇರೆಯವ್ರಿಗೆ ಯಾರಿಗಾದ್ರೂ ನಿಮ್ಮ ಹತ್ರ ನಿಮ್ಮ ತೆಕ್ಕೆಲಿ ಏನಿದೆ ಅಂತ ಕೇಳಕ್ಕಾಗುತ್ತಾ? ಒಬ್ರು ಕೇಳಿ, ಯಾರೋ ಶ್ರೀಮಂತರಿಗೆ ಇದ್ದಾರೆ ಆಯಾ ವೃತ್ತಿಲಿರೋರಿಗೆ, ಈ ವೃತ್ತಿ ಆ ವೃತ್ತಿ ಅಂತ ಹೇಳೋದು ಬೇಡ. ಹೋಗಿ ಕೇಳಿದ್ರೆ ಅವ್ರು ಎಷ್ಟಿದೆ ಸರ್ ನಿಮ್ಮ ನಿಮ್ಮ ಹತ್ರ ಹಣ, ಎಷ್ಟು ಸೈಟ್ ಇದೆ, ಇಲ್ಲ ಎಷ್ಟು ಎಕರೆ ಲ್ಯಾಂಡ್ ಇದೆ, ಹಿಂಗೆ ಕೇಳ್ಬೋದು ನೀವು ಅಷ್ಟೇ ಹೊರತು ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತ ಕೇಳ್ಬೋದು ಅಲ್ವಾ ಸರ್?
ನಿಜ ನಿಜ ನಿಜ.
ನಿಮ್ಮ ತೆಕ್ಕೆಲಿ ಆಡಿದೆ ಅಂತ ಎಷ್ಟು ಜನ ಕೇಳ್ಬೋದು ಸರ್?
ಅಲ್ವಾ?
ಅಂತ ಇದಕ್ಕಿಂತ ಸಿರಿ ಇನ್ನೇನ್ ಬೇಕು ಸರ್ ನಮಗೆ?
ನಿಜ ನಿಜ ನಿಜ. ನಾನು ಲಾಸ್ಟ್ ಟೈಮ್
ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗುತ್ತಾ?
ನಾನು last time sir U I interview ಟೈಮಲ್ಲಿ ಉಪ್ಪಿ ಸರ್ಗೆ ಹೇಳಿದೆ ನಾನು, ಉಪ್ಪಿ ಮತ್ತು ಕೆ ಪಿ ಸೇರಿ ಸಕ್ಸಸ್ ಅನ್ನೋದು LAHARI ಥರ ಹರಿತಾ ಇದೆ.
ನೀವು ಹೇಳಿದ್ರಿ, ಜ್ಞಾಪಕ ಇದೆ ನನಗೆ. ಅಂದ್ರೆ ಏನಾಗುತ್ತೆ ಗೊತ್ತಾ ಸರ್, ನೋಡಿ ಅಣ್ಣವ್ರ ಬಗ್ಗೆ ತಾವು ಮಾತಾಡಿದಾಗ ಇನ್ನೊಂದು ಅದೇ ಅದೇ ಇದನ್ನು ಜ್ಞಾಪಕ ಬಂತು ನನಗೆ. ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಬಂಗಾರದಂತ ಈ ನಾಡು, ಬಂಗಾರದ ಬಂಗಾರ ಬೆಳವಯ್ಯ ನಾಡು ಅಲ್ವಾ ಆಗುತ್ತಿತ್ತೆ kannada ಸಿರಿನಾಡು.
ಶ್ರಮ ಪಡೆದಿದ್ದರೆ ಕಂಬಾಡಿಯ ಕಟ್ಟದಿದ್ದರೆ ಬೆಳ ಹಾಂ ಬಂಗಾರ ಬೆಳವ ನೀಡ ಬಂಗಾರ ಬೆಳವ ಈ ಈ ನಾಡು kannada ಸಿರಿ ನಾಡು. ಹೌದು, ನಿಜ.
ಅದರಲ್ಲಿ ಒಂದು ಪರ್ಟಿಕ್ಯುಲರ್ ನನಗೆ ಒಂದು ಚರಣ ಪಲ್ಲವಿ ಹ್ಮ್ ಯಾವ್ದದು? ಮೈಯನ್ನು ಹಿಂಡಿ ನೊಂದರೆ ಕಬ್ಬು ಸೀಯ ತರುವುದು, ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಹರಿವುದು, ತಾನೇ ಉರಿದರು ದೀಪವು ಮನೆಗೆ ಬೆಳಕ ತರುವುದು.
ಹೌದು ಹೌದು ಹೌದು,
ದೀಪ ಏನ್ ಸಾರ್ ಅದು, ಏನು ಆ ಹಾಡುಗಳು ಕೇಳಿ ನಾವು ಕುಟುಂಬವನ್ನು ಕಟ್ಕೊಂಡು, ಸಂಸಾರವನ್ನು ಕಟ್ಕೊಂಡು, ಆ ಸಮಾಜದಲ್ಲಿ ಹಿಂಗೆ ನಡ್ಕೊಬೇಕು ಅಂತ
ನಿಜ ನಿಜ
ನಮ್ಗೆ ಶಕ್ತಿ ಕೊಟ್ಟಿದ್ದ ಅಂತ ಹಾಡುಗಳು ಸರ್ ಅದು. ಅಂತ ಕತೆ, ಅಂತ ಹಾಡುಗಳು, ಅಂತ ನಟನೆ, ಅದೇ ರೀತಿ ನಿರ್ದೇಶನ.
ನಿಜ. ಹೌದು ಸರ್, ಚೆನ್ನಾಗಿದೆ.
ಜನನೂ ಹಂಗೆ ಇದ್ರು. ಸೆಂಟಿಮೆಂಟ್ ಇಲ್ಲದೆ ಪಿಕ್ಚರ್ ಮಾಡೋಕ್ಕಾಗಲ್ಲ ಸರ್.
ಕರೆಕ್ಟು. ಯಾರೇನೇ ಅನ್ನಲಿ, ಆ್ಯಕ್ಚುಲಿ ಆ ಮೇನ್ ಎಲಿಮೆಂಟ್ಸ್ ಹಂಗಿದೆ ಅದು.
ಸೆಂಟಿಮೆಂಟ್ ಸತ್ಯ ಸರ್, ಇವತ್ತಿಗೂ ಅಷ್ಟೇ ಸರ್.
ಹ್ಞೂ
ಭಾರತೀಯ ಚಲನಚಿತ್ರರಂಗದಲ್ಲಿ ಸಿನಿಮಾ ಹಿಟ್ಟಾಗ್ಬೇಕಂದ್ರೆ ಯಾವುದೇ ಭಾಷೆ ಸಿನಿಮಾ ಆಗಿರ್ಬೋದು ಸರ್, ಅಪ್ಪ ಅಮ್ಮನ ಅಪ್ಪ ಅಮ್ಮನ ಸಂಬಂಧ, ಅತ್ತೆ ಸೊಸೆ ಸಂಬಂಧ, ಮಕ್ಕಳು ಮೊಮ್ಮಕ್ಕಳದು, ಅಣ್ಣ ತಮ್ಮಂದ್ರದ್ದು, ಸ್ನೇಹಿತರದ್ದು, ಎಲ್ಲೋ ಒಂದು ಸೆಂಟಿಮೆಂಟು ಕಣ್ಣಲ್ಲಿ ನೀರು ಬರದೇ ಇದ್ರೆ ಪಿಕ್ಚರ್ ಹಿಟ್ಟಾಗಲ್ಲ ಅಂತೀನಿ ನಾನು.
ನಿಜ.
ನಾವು ಹುಟ್ಟಿರೋದೇ ಕಣ್ಣು ನೀರಿಂದ. ನಮ್ಮ ನಮ್ಮ ದೇಶದ ಆಸ್ತಿ ಏನಂತಂದ್ರೆ ಸೆಂಟಿಮೆಂಟ್ ಸರ್.